ನಮಸ್ಕಾರ. ಎನ್ ಎಸ್ ಸಿ ರಾಜ್ಯಾಧ್ಯಕ್ಷರಾದ ಜೆ ಎಸ್ ಎಂ ಸ್ವಾಮಿ ಅವರೇ, ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡ್ರೆ, ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ಅವರೇ, ಖಜಾಂಚಿ ಅವರಾದ ಧೂಳಪ್ಪನವರೇ, ಚಿಕ್ಕಬಳ್ಳಾಪುರ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರಿ ಅವರೇ, ನಮ್ಮ ಜಂಟಿ ಕಾರ್ಯದರ್ಶಿಯರಾದ ರುಕ್ಮೇಶ್ ಅವರೇ, ನಾಗರಾಜ್ ಅವರೇ, ಕೃಷ್ಣಮೂರ್ತಿ ಅವರೇ, ಮನೋಹರ್ ಅವರೇ, ಈ ದಿನ ಈ ವಿಘ್ನೇಶ್ವರನು ಪಿ ಎಫ್ ಅಧಿಕಾರಿಗಳಿಗೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಹೇಳ್ತಾ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಎರಡು ಮಾತುಗಳನ್ನು ಹೇಳಕ್ಕೆ ಆ ಇಚ್ಛೆ ಪಡ್ತೀನಿ. ಸ್ನೇಹಿತರೆ, ಈ ನಮ್ಮ ಇ ಪಿ ಎಸ್ ಪಿಂಚಣಿದಾರರ ನ್ಯಾಯಯುತ ಬೇಡಿಕೆ ಬಹಳ ವಿಳಂಬವಾಗಿ ಎಳ್ಕೊಂಡು ಹೋಗ್ತಾ ಇದೆ. ನಿರಂತರ ಹೋರಾಟ ಮಾಡ್ತಾ ಇದ್ವಿ, ಆದ್ರೂ ಸಹ ನಮ್ಮ ಬೇಡಿಕೆ ಈಡೇರಲು ಈ ಕೇಂದ್ರ ಸರ್ಕಾರವಾಗ್ಲಿ ಅಥವಾ ಮತ್ತೆ ಕೇಂದ್ರ ಭವಿಷ್ಯ ನಿಧಿ ಕಚೇರಿಯವರಾಗ್ಲಿ ಇನ್ನು ಸಹ ಅದ್ರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಹಲವಾರು ಹೋರಾಟಗಳು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಎಲ್ಲ ಹೋರಾಟ ಮಾಡಿದ್ರು ಸಹ ಏಳೆಂಟು ವರ್ಷಗಳಿಂದ ಇನ್ನೂ ಸಹ ನೆನೆಗುದಿ ಬಿದ್ದಿದೆ. ಈಗ ನಾವು ತೀವ್ರ ಹೋರಾಟದ ರೂಪುರೇಷೆಗಳನ್ನು ಬದಲಾವಣೆ ಮಾಡ್ಕೋಬೇಕಾಗಿದೆ. ಸ್ನೇಹಿತರೆ, ಇದೇ ತಿಂಗಳು ನಾಲ್ಕು ಐದನೇ ತಾರೀಕು ದೆಹಲಿನಲ್ಲಿ ಜಂತರ್ ಮಂತರ್ನಲ್ಲಿ ನಡೆದ ಒಂದು ಬೃಹತ್ ಆಂದೋಲನ ಬಹಳ ಯಶಸ್ವಿ ಆಯಿತು. ಒಂದು ಐತಿಕ ಐತಿಹಾಸಿಕ ಐತಿಹಾಸಿಕ ಹೋರಾಟವಾಯಿತು. ಈ ಹೋರಾಟದಲ್ಲಿ ಒಂದು ನಾವು ಗಮನಿಸಬೇಕಾದ ಅಂಶ, ಇಪ್ಪತ್ತೈದು ಜನ ಎಂ ಪಿಗಳು ಬಂದು ನಮಗೆ ಒಂದು ಬೆಂಬಲ ಕೊಟ್ರಲ್ಲಿ, ನಾವು ನಿಮ್ಮ ಜೊತೆ ಸಹಕರಿಸ್ತೀವಿ, ನಿಮ್ಮ ಜೊತೆ ನಿಮ್ಮ ಬೇಡಿಕೆ ಈಡೇರೋದಕ್ಕೆ ನಾವು ಸಹ ನಿಮ್ ಜೊತೆ ಇರ್ತೀವಿ ಅಂತ ಅವತ್ತು ಆಶ್ವಾಸನೆ ಕೊಟ್ರು. ಒಬ್ಬ ಕರ್ನಾಟಕದವ್ರು ಯಾರು ಇಲ್ಲ, ಕ್ಷಮಿಸಿ, ನಮ್ ಕರ್ನಾಟಕದವ್ರು ಬಿಟ್ಟು ನಾನು ಹೇಳ್ತಾ ಇರೋದು. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಂ ಪಿಗಳು ಅವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಂತರ ಸಂಸತ್ ಭವನದ ಮುಂದೆ ಸಹ ಪ್ರತಿಭಟನೆ ಮಾಡ್ರು. ಅದು ಒಂದು ರೀತಿ ನಮಗೆ ಒಂದು ಐತಿಹಾಸಿಕ ಬೆಂಬಲನೆ ಅಂತಾನೆ ಹೇಳ್ಬಹುದು. ಆದ್ರೆ ನಮ್ ಕರ್ನಾಟಕದವ್ರು ಮಾತ್ರ ಇದುವರೆಗೂ ಯಾವುದೇ ರೀತಿ ಬೆಂಬಲವನ್ನು ಸಹ ನಮಗೆ ಕೊಟ್ಟಿಲ್ಲ. ಒಬ್ಬ ಎಂ ಪಿ ಹತ್ತರಿಂದ ಹದಿನೈದು ಲಕ್ಷದವರೆಗೂ ಮತದಾರನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ಎಂ ಪಿ ಅವರ ಒಂದು ಬೇಡಿಕೆಗಳು ಸಹ ಅವರ ಒಂದು ಒತ್ತಡಕ್ಕಾದ್ರೂ ಸರ್ಕಾರ ಇನ್ನೂ ಮಣಿದಿಲ್ಲ ಅಂದ್ರೆ ಇದು ಯಾವ ನಿಡಿ ಯಾವ ನಿಟ್ಟಿನಲ್ಲಿ ಯಾವ ಕಡೆ ಹೋಗ್ತಾ ಅನ್ನೋದು ನಾವು ಇನ್ನು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ಅದೇ ಹದಿನೆಂಟನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರು ದೆಹಲಿಗೆ ಹೋಗಿದ್ರು. ಯಾವ ಅದೇ ರಾಗ, ನಿಮ್ ಕೆಲಸ ಮಾಡ್ತಾ ಇದ್ದೀವಿ, ಆಯ್ತು, ಯಾವ ಮಾಡ್ತೀರಾ, ಎಷ್ಟು ಕೊಡ್ತೀರಾ ಅದಾದ್ರೂ ಹೇಳ್ಬಿಡಿ. ಈಗ ನಮ್ಮ ನಾಯಕರು ವಿಶ್ವಾಸದಿಂದನೇ ಬಂದಿದ್ದಾರೆ. ಯಾಕೆಂತಂದ್ರೆ ನಾವಿನ್ನ ಅಸ್ತ್ರಗಳು ನಮ್ಮಲ್ಲಿ ಕಡಿಮೆ. ಯಾಕೆ ಅಸ್ತ್ರಗಳು ಅಂತ ಉಪಯೋಗಿಸ್ತಾರೆ ಅಂದ್ರೆ, ಮೊನ್ನೆ ಐದನೇ ತಾರೀಕು ನಮ್ಮ ಸಾರಿಗೆ ನಿಗಮದ ನೌಕರರೆಲ್ಲ ಒಂದು ಮುಷ್ಕರ ಕರೆ ಕೊಟ್ರು. ಏಕ್ದಮ್ ಕರೆ ಕೊಟ್ಟಿಲ್ಲ ಅವರು, ಹಲವಾರು ಮನವಿಗಳು ಕೊಟ್ಟಿದ್ದಾರೆ, ಹಲವಾರು ಸಾರಿ ಆ ಮಾತುಕತೆ ಮೀಟಿಂಗ್ಗಳು ಆಗಿದೆ. ಆದ್ರೂ ಸಹ ಅವರ ಬೇಡಿಕೆ ಈಡೇರ್ಲಿಲ್ಲ. ಇದ್ಯಾಕೆ ಹೇಳ್ತಾ ಅಂದ್ರೆ ನಮ್ಮ ನಿವೃತ್ತರಿಗೂ ಅದ್ರಲ್ಲಿ ಬರ್ಬೇಕು. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ನಿವೃತ್ತ ಅಂತ ನೌಕರರಿಗೆ ವೇತನದ ಪರಿಷ್ಕರಣದ ಬಾಕಿ ಮೊತ್ತ ಸಹ ಇದುವರೆಗೂ ಸಹ ಅವ್ರಿಗೆ ಕೊಟ್ಟಿಲ್ಲ. ನಾವು ನಿವೃತ್ತಿ ಆದ ತಕ್ಷಣ ನೀವೇನೆಲ್ಲ ದುಡ್ಡು ಕೊಡಲ್ಲ, ನಾವು ಸಹ ಕೋರ್ಟ್ಗೆ ಎಳಿಬೇಕು. ಸಂಸ್ಥೆ ಬಗ್ಗೆ ಹೇಳ್ತಿದ್ದೀನಿ, ನಾವು ಸಹ ಕೋರ್ಟ್ಗೆ ಎಳೆದು ಇವತ್ತು ಗ್ರಾಚ್ಯುಟಿ ಅಮೌಂಟ್ ಇಂಟ್ರೆಸ್ಟ್ ನಾಲ್ಕೈದು ವರ್ಷ ಆದ್ರೂ ಇನ್ನೂ ತಗೊಂಡಂತವ್ರು ಇದ್ದಾರೆ. ಸೊ ಹಾಗಾಗಿ ಅರಿಯರ್ಸ್ ಅಮೌಂಟ್ ಬಂದಿಲ್ಲ. ಸೊ ಅವ್ರು ಮುಷ್ಕರ ಕರೆ ಕೊಟ್ಟಾಗ ಏನಾಯ್ತು, ಸರ್ಕಾರನೂ ಬಂತು, ನಮ್ಮ ಸಂಸ್ಥೆ ಅಧಿಕಾರಿಗಳು ಬಂದ್ರು, ಕೊನೆಯದಾಗಿ ನ್ಯಾಯಾಂಗ ವ್ಯವಸ್ಥೆನೂ ಸಹ ಅಲ್ಲಿ ಬಂತು. ಅಂದ್ರೆ ಅವರಿಗೆ ಬಸ್ ನಿಲ್ಲಿಸ್ತೀವಿ ಅನ್ನೋದು ಒಂದು ಅಸ್ತ್ರ ಇದೆ, ನಮಗೆ ಇಲ್ಲ. ನಮ್ಗೇನು ಶಾಂತಿಯುತವಾಗಿ ಅಹಿಂಸಾತ್ಮಕವಾಗಿ ಹೋರಾಟ ನಾನು ಮಾಡ್ತಾ ಇದ್ದೀವಿ. ಇಷ್ಟು ಹೋರಾಟ ಮಾಡಿದ್ರು ಇನ್ನೂ ನಮ್ಮ ಕನಿಷ್ಠ ಬೇಡಿಕೆ ಏಳುವರೆ ಸಾವಿರ ಅಥವಾ ಹೈಯರ್ ಪೆನ್ಷನ್ ಇನ್ನೂ ಸಹ ನೀವು ನೋಡಿಲ್ಲ, ನೀಡಿಲ್ಲ. ಕಾರ್ಪಸ್ ಫಂಡ್ ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು ಒಂದು ದೊಡ್ಡ ನೆಪ ಹೇಳ್ತೀರಾ. ಸ್ವಾಮಿ, ನೀವೇ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಅಂಕಿಅಂಶ ಕೊಟ್ಟಿದ್ದೀರಾ. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ಕಾರ್ಪಸ್ ಫಂಡ್ ಒಂಬತ್ತು ಲಕ್ಷ ತೊಂಬತ್ತೆರಡು ಲಕ್ಷ ಒಂಬತ್ತು ಸಾವಿರದ ತೊಂಬತ್ತೆರಡು ಸಾವಿರ ಲಕ್ಷ ನಮ್ದು ಕಾರ್ಪಸ್ ಫಂಡ್ ಇದೆ. ಹಾಗೆ ನಮ್ಗೆ ಪ್ರತಿ ತಿಂಗಳು ಐವತ್ತೆಂಟು ಪ್ರತಿ ಸಾರಿ ಪ್ರತಿ ವರ್ಷ ಐವತ್ತೆಂಟು ಸಾವಿರದ ಅರವತ್ತಾರು ಬಡ್ಡಿ ಬರ್ತದೆ. ನಮಗೆ ನೀವು ಕೊಡೋ ಪಿಂಚಣಿ ಎಷ್ಟು? ಒಂದು ವರ್ಷಕ್ಕೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಕೋಟಿ ಮಾತ್ರ ನೀವು ಕೊಡ್ತಾ ಇದ್ದೀರಾ. ಇನ್ನ ಡಿಫಿಷಿಯನ್ಸಿ ಎಲ್ಲಿ ಬಂತು? ನೀವು ಸಂಸದಲ್ಲೂ ಹೇಳ್ತೀರಾ ಒಂದು ಸಾವಿರಗಳನ್ನು ಹೀಗಾಗಿ ನಾವು ಕೊಡ್ತಾ ಇದ್ದೀವಿ, ಸೋಷಿಯಲ್ ಅಬ್ಲಿಗೇಷನ್ ಮೇಲೆ ಕೊಡ್ತಾ ಇದ್ದೀವಿ. ಹಾಗೆ ಡಿಫಿಷಿಯನ್ಸ್ ಬೆನಿಫಿಟ್ ಡಿಫಿಷಿಯನ್ಸ್ ನೆಗೆಟಿವ್ ಏನೋ ಒಂದು ನೆಗೆಟಿವ್ ಬೆನಿಫಿಟ್ ಅಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ ಅಂತಾನೂ ಸಹ ಹೇಳ್ತಾ ಇದ್ದೀರಾ. ಆದರೆ ನಮ್ಗೆ ನಮ್ಮ ಫಂಡ್ ಇದೆ, ಅದರಲ್ಲಿ ಕೊಡಿ. ಹಾಗಾಗಿ ಈಗ ಇವರ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂಕಿಅಂಶಗಳ ಪ್ರಕಾರ ನಮ್ಗೆ ಫಂಡ್ ಇದೆ, ಮತ್ತೆ ಬಡ್ಡಿ ಇದೆ. ಹದಿನೈದು ಸಾವಿರಕ್ಕ ನಮ್ಮ ವೇಜಸ್ ಇದೆಯಲ್ಲ, ಅದಕ್ಕೆ ತಕ್ಕನಂಗೆ ನೀವು ಏನ್ ಈ ಕ್ಯಾಲ್ಕುಲೇಷನ್ ಕೊಡ್ತೀರಾ ಅದಕ್ಕೂ ಕೊಡ್ತಾ ಇಲ್ಲ. ಹದಿನೈದು ಸಾವಿರ ಸೀಲಿಂಗ್ ಲಿಮಿಟ್ ಮಾತ್ರ ನೀವು ಕೊಡ್ತಾ ಇದ್ರ, ಹದಿನೈದು ಸಾವಿರ ಮೇಲ್ಪಟ್ಟು ಹೈಯರ್ ಪೆನ್ಷನ್ ನೀವು ಕೊಡ್ತಾ ಇಲ್ಲ. ಈಗ ಒಂದೂವರೆ ಸಾವಿರ ಕೆಳಪಟ್ಟು ತಗೊಂತಾರೆ ಎಷ್ಟು ಜನ? ನಲವತ್ತೊಂಬತ್ತು ಲಕ್ಷ ಹದಿನೈದು ಸಾವಿರ ಜನಕ್ಕೆ ನೀವೇ ಹೇಳಿದಿರ ಅಂಕಿಅಂಶ. ಒಂದೂವರೆ ಸಾವಿರಕ್ಕಿಂತ ಕಳಪಟ್ಟು ಪಡಿತಕ್ಕಂಥ ಪಿಂಚಣಿ ನಲವತ್ತೊಂಬತ್ತು ಲಕ್ಷ ಹದಿನೈದು ಸಾವಿರ ಅಂದ್ರೆ ಶೇಕಡ ಅರವತ್ತು ಪರ್ಸೆಂಟ್ ಕೊಡ್ತಾ ಇದ್ದೀರಾ. ಸೊ ಹೀಗೆ ಒಂದೂವರೆ ಸಾವಿರದಲ್ಲಿ ನಾವು ಜೀವನ ನಡೆಯಕ್ಕಾಗುತ್ತಾ? ಇಷ್ಟೆಲ್ಲ ಅಂಕಿಅಂಶಗಳು ತಾವೇ ಇಟ್ಕೊಂಡಿದ್ದೀರಾ. ತಾವು ಇಟ್ಕೊಂಡು ನಮ್ಗೆ ಈ ರೀತಿ ಅನ್ಯಾಯ ಮಾಡ್ತಾ ಇರೋದು ಸರಿ ಕಾಣ್ತಾ ಇಲ್ಲ. ನಮ್ಮ ಹೋರಾಟ ಬೇರೆ ರೀತಿಯಲ್ಲಿ ನಾವು ಮುಂದುವರ್ಸ್ತೀವಿ. ಹಾಗೆ ಸ್ನೇಹಿತರೆ, ಯೂಟ್ಯೂಬ್ಗಳಲ್ಲಿ ದಿನ ಬೆಳಗ್ಗೆ ಒಂದೊಂದು ಬರ್ತಾನೆ ಇರ್ತೇವೆ, ಅದನ್ನ ಯಾರು ನಂಬಡಿ. ಎಂದ್ ವಯಸ್ಸಾದ್ರಲ್ಲ ಹೆಂಗೆ ಈ ರೀತಿ ಅನುಭವಿಸ್ತಾರೆ ಅಂದ್ರೆ, ನಿನ್ನೆ ಒಬ್ರು ಫೋನ್ ಮಾಡ್ತಾವ್ರೆ, ಸ್ವಾಮಿ ನಾವು ಬದುಕಿರೋವ್ರಿಗೆ ಕೊಡ್ತೀರ್ವಾ ಹಿಂಗ್ ಕೇಳ್ತಾರೆ. ಎಂಬತ್ಮೂರು ವರ್ಷ, ಅದಕ್ಕೋಸ್ಕರ ನಾನು ಪಿಂಚಣಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಇನ್ನೂ ಕೊಟ್ಟಿಲ್ವಲ್ಲ ಅಂದ್ರೆ ಈ ರೀತಿ ಎಷ್ಟು ಜನ ಕಾಯ್ತಾ ಇದ್ದಾರೆ. ದೇಶದ ಎಂಬತ್ತೊಂದು ಲಕ್ಷ, ಈಗ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಎಂಬತ್ತೊಂದು ಲಕ್ಷ ಜನ ಪಿಂಚಣಿದಾರರಾಗಿದ್ವಿ. ಇದುವರೆಗೆ ಎಪ್ಪತ್ತೆಂಟು ಲಕ್ಷ ಇರೋದು ಎಂಬತ್ತೊಂದು ಲಕ್ಷ ಆಗಿದೆ. ಸೊ ಈ ಎಲ್ಲಾ ಅಂಕಿಅಂಶಗಳನ್ನು ಇಟ್ಕೊಂಡು ಈಗ ಸದಸ್ಯರು ಐದು ಲಕ್ಷ ಮೂವತ್ತೆಂಟು ಸಾವಿರ ಜನ ಭವಿಷ್ಯ ನಿಧಿ ಸದಸ್ಯರಿದ್ದಾರೆ. ವರ್ಷ ವರ್ಷ ತಿಂಗಳು ತಿಂಗಳು ಸದಸ್ಯರು ಜಾಸ್ತಿ ಆಗ್ತಾ ಇದೆ, ಆದಾಯನೂ ಜಾಸ್ತಿ ಆಗ್ತದೆ, ಆದ್ರೆ ನಮ್ಮದು ಮಾತ್ರ ಅಲ್ಲೇ ಇದೆ. ಇದಕ್ಕೆ ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ, ಅದಕ್ಕೆಲ್ಲ ತಮ್ಮೆಲ್ಲರ ಬೆಂಬಲ ಮುಖ್ಯ. ಈ ಹೋರಾಟ ನಿರಂತರ, ನಮ್ಮ ಬೇಡಿಕೆ ಈಡೇರುವವರೆಗೂ ನಿರಂತರವಾಗಿ ಹೋರಾಡಲೇಬೇಕಾಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ನಾನು ನಿಲ್ಲಿಸ್ತಾ ಇದ್ದೀನಿ ಸ್ವಾಮಿ.